ಭೀಮ್ ಧ್ವನಿ ಗೆ ಸ್ವಾಗತ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭಿಸುವಂತೆ ರಾಜ್ಯ ರೈತ ಸಂಘದಿಂದ ಮನವಿ ಸಲ್ಲಿಸಿದ್ದು ರಾಜ್ಯದ ಕಬ್ಬು ಬೆಳೆಗಾರು ಒಂದು ಕಡೆ ಕಬ್ಬಿನ ಬೆಲೆ ಹೆಚ್ಚಳದಿಂದಾಗಿ ಕುಸಿತಗೊಂಡರೆ ಮತ್ತೊಂದು ಕಡೆ ರಾಜ್ಯದಾದ್ಯಂತ ರೈತರು ಬೆಳೆದ ಮೆಕ್ಕೆಜೋಳದ ಬೆಲೆ ಕುಸಿತಕ್ಕೆ ಕೊಪ್ಪಳ ಜಿಲ್ಲೆ ಕುಕನೂರು ಹಾಗೂ ಯಲಬುರ್ಗ ತಾಲೂಕಿನ ಭಾಗದ ರೈತರ ಗೋಳು ಕೇಳುವವರಿಲ್ಲ ಹೌದು ಮೆಕ್ಕೆಜೋಳದ ಬೆಲೆ ಕ್ವಿಂಟಾಲ್ಗೆ ಸಾವಿರದ ನಾನೂರು ರೂಪಾಯಿಂದ ಸಾವಿರದ ಮುನ್ನೂರು ರೂಪಾಯಿಗೆ ಕುಸಿತಗೊಂಡಿದೆ ಈ ಹಿನ್ನೆಲೆ ರೈತರಿಗೆ ದೊಡ್ಡ ಆಘಾತ ನೀಡಿದೆ ಎಂದಿದ್ದಾರೆ ಕಳೆದ ವರ್ಷ ಮೆಕ್ಕೆಜೋಳದ ಏರಿಯಾ ತೀರಾ ಕಡಿಮೆಯಾಗಿತ್ತು ಮೇಲಾಗಿ ಮೆಕ್ಕೆಜೋಳದ ಇಳುವರಿ ಕೂಡ ಚೆನ್ನಾಗಿ ಬಂದಿತ್ತು ಒಂದು ಕ್ವಿಂಟಾಲ್ ಮೆಕ್ಕೆಜೋಳಕ್ಕೆ ಎರಡು ಸಾವಿರದ ಐನೂರು ರೂಪಾಯಿಗೆ ಮಾರಾಟವಾಗಿತ್ತು ಈ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಮೆಕ್ಕೆಜೋಳದ ಬೆಲೆ ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಮಾರಾಟವಾಗಿತ್ತು ದಿಢೀರನೆ ಮೆಕ್ಕೆಜೋಳದ ಬೆಲೆ ಒಂದೇ ತಿಂಗಳಲ್ಲಿ ಪ್ರತಿ ಕ್ವಿಂಟಾಲ್ ಮೆಕ್ಕೆಜೋಳಕ್ಕೆ ಸಾವಿರದ ಮುನ್ನೂರು ರೂಪಾಯಿಗಳಷ್ಟು ಕುಸಿತಗೊಂಡ ಹಿನ್ನೆಲೆ ಅನ್ನದಾತರನ್ನು ಕಂಗೊಳಿಸಿದೆ ರೈತರ ನಿರೀಕ್ಷೆಗಳನ್ನ ತಲೆ ಕೆಳಗಾಗುವಂತೆ ಮಾಡಿದೆ ಈ ವರ್ಷ ರೈತರಿಗೆ ಮೆಕ್ಕೆಜೋಳ ಪ್ರಮುಖ ಬೆಳೆಯಲ್ಲಿ ಒಂದಾಗಿದೆ ಇಂತಹ ಅನಿರೀಕ್ಷಿತ ಬೆಲೆ ಕುಸಿತದಿಂದ ರೈತರು ತಮ್ಮ ಹೂಡಿಕೆಯನ್ನ ಕಳೆದುಕೊಳ್ಳುವ ಭೀತಿಯಲ್ಲಿ ಇದು ಸರ್ಕಾರದ ಜನಪ್ರತಿನಿಧಿಗಳು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ರೈತರ ನೆರವಿಗೆ ಧಾವಿಸಬೇಕಾದ ಅನಿವಾರ್ಯತೆ ಇದೆ ಈ ಪರಿಸ್ಥಿತಿಯಲ್ಲಿ ರೈತರ ಆರ್ಥಿಕ ಸ್ಥಿತಿಗತಿ ಮೇಲೆ ತೀವ್ರ ಪರಿಣಾಮ ಬೀರಿತು ಅವರಿಗೆ ಸೂಕ್ತ ಬೆಂಬಲ ಬೆಲೆ ಸಿಗುವ ಅಗತ್ಯವಿದೆ ಸಾಲ ಸೋಲ ಮಾಡಿ ಮೆಕ್ಕೆಜೋಳ ಬೆಳೆದ ರೈತರಿಗೆ ಕೇಂದ್ರ ಸರ್ಕಾರ ಪ್ರತಿ ಕ್ವಿಂಟಾಲ್ಗೆ ಎರಡು ಸಾವಿರದ ನಾನ್ನೂರು ರೂಪಾಯಿಗೆ ಖರೀದಿಸಲು ಆದೇಶಿಸಿದ್ದಾರೆ ಕೇಂದ್ರ ಸರ್ಕಾರ ಆದೇಶ ಮಾಡಿದ ಬೆಳೆಗಾರರು ರೈತರು ಬೆಳೆದ ಮೆಕ್ಕೆಜೋಳವನ್ನು ರಾಜ್ಯ ಸರ್ಕಾರ ಶೀಘ್ರದಲ್ಲಿ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ಒತ್ತಾಯಿಸಿದ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ ಸಿಎಂ ಆರ್ಥಿಕ ಸಲಹೆಗಾರ ಹಾಗೂ ಯಲಬುರ್ಗಾ ಕ್ಷೇತ್ರದ ಶಾಸಕ ಬಸವರಾಜ ರಾಯರೆಡ್ಡಿ ಅವರ ತಾಲೂಕು ಕಚೇರಿಗೆ ತೆರಳಿ ಅವರ ಆಪ್ತ ಕಾರ್ಯದರ್ಶಿ ಆದ ಪದ್ಮನಾಭ ಅವರಿಗೆ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಸೇರಿ ಈ ಮನವಿ ಪತ್ರವನ್ನು ಸಲ್ಲಿಸಲಾಗಿದೆ ಈ ವೇಳೆ ಪ್ರತಿಯೊಬ್ಬ ರೈತರಿಂದ ನಲವತ್ತೈದರಿಂದ ಐವತ್ತು ಕ್ವಿಂಟಲ್ ಮೆಕ್ಕೆಜೋಳ ಖರೀದಿಸಬೇಕು ಸರ್ಕಾರ ಮೆಕ್ಕೆಜೋಳ ಖರೀದಿಸಿದ ಹಣವನ್ನು ಒಂದು ತಿಂಗಳಲ್ಲಿ ರೈತರ ಖಾತೆಗೆ ಜಮಾವಣೆ ಮಾಡಬೇಕು ಅಂತ ಒತ್ತಾಯಿಸಿ ರೈತ ಸಂಘದ ಕಾರ್ಯಕರ್ತರು ಆದ ಅಣ್ಣಪ್ಪ ನೆರೆಗಲ್ ಶರಣಪ್ಪ ಕರಮುಡಿ ಮಾರುತಿ ಬಸವರಾಜು ಮತ್ತಿತರರು ಮನವಿ ಸಲ್ಲಿಸಿದರು ರಾಜ್ಯದ ಕಬ್ಬು ಬೆಳೆಗಾರರಿಗೆ ಬೆಲೆ ಹೆಚ್ಚಳ ಖುಷಿಗೊಂಡರೆ ಇನ್ನೊಂದು ಕಡೆ ರಾಜ್ಯದಲ್ಲಿ ಮೆಕ್ಕೆಜೋಳ ಬೆಳ ಬೆಳೆದಂತ ರೈತರಿಗೆ ಬೆಲೆ ಇಲ್ಲ ಕಳೆದ ತಿಂಗಳ ನಮ್ಗೆ ಎರಡ್ ಸಾವಿರದ ಮುನ್ನೂರು ನಾಲ್ಕುನೂರು ರೂಪಾಯಿ ಬೆಲೆ ಇತ್ತು ಈ ಈ ಸಲ ಈಗ ನಮ್ಗೆ ಒಂದು ಸಾವಿರ ಒಂದು ಸಾವಿರದ ಎರಡು ನೂರು ಮುನ್ನೂರು ರೂಪಾಯಿ ಬೆಲೆ ನೂರು ತನಕ ಅಷ್ಟೇ ಮಾರಾಟ ಆಗುತ್ತೆ ಇದಕ್ಕಿಂತ ಹೆಚ್ಚಿಗೆ ಬೆಲೆ ಹೋಗಿಲ್ಲ ರೈತರಿಗೆ ನಾವು ಗೊಬ್ಬರ ಬೀಜ ಎಲ್ಲ ಬಿತ್ತಿದು ಆಯಿತು ಒಂದು ಎಕರೆಕ್ ಮೂವತ್ತ ನಲವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದರೆ ಇವತ್ತು ನಮ್ಗೆ ಬೆಲೆ ಇಲ್ಲದಂತಿ ಶೀಘ್ರದಲ್ಲಿ ಸರ್ಕಾರ ಇವತ್ತು ಬೆಂಬಲ ಬೆಲೆನ ಕೇಂದ್ರ ಸರ್ಕಾರ ಏನೈತಿ ఇప్పనూరు రూపాయ ఘోషణ అదే అదే కేంద్ర కరె అనుకూల మాట్ జల్లా మనవి సీ తీల్దార్ మనవి సీ శివంత్ పటీల్ సక్రయ కార్ఖా మారుకట్ సచవరిగే మనవి సీ ರಾಯರೆಡ್ಡಿ ಸಾಹೇಬ್ರಿಗೂ ಮನವಿ ಸಲ್ಲಿಸಿವಿ ತಹಸ ಎಲ್ಬ್ರಿಗೆ ತಹಸೀಲ್ದಾರ್ಗೆ ಮನೆ ಸಲ್ಸೀವಿ ಸಲ್ಸಿದ್ರಿಂದವರೆಗೆ ಖರೀದಿ ಕೇಂದ್ರ ತೆರೆದಿಲ್ಲ ಶೀಘ್ರದಲ್ಲಿ ಖರೀದಿ ಕೇಂದ್ರ ತೆರೆದು ಒಬ್ಬ ರೈತರಲ್ಲಿಂದ ಮೂವತ್ತೈದರಿಂದ ನಲ್ವತ್ತು ನಲ್ವತ್ತೈದ್ರಿಂದ ಐವತ್ತು ಕ್ವಿಂಟಲ್ ಖರೀದಿ ಮಾಡಬೇಕು ಖರೀದಿ ಮಾಡಿದ ಒಂದು ತಿಂಗಳಲ್ಲಿ ಅಮೌಂಟ್ ಹಾಕ್ಬೇಕಂದು ಶೀಘ್ರದಲ್ಲಿ ಸರ್ಕಾರದ ಅನುಕೂಲ ಮಾಡಬೇಕು ಎಲ್ಲ ಮಾರ್ಕೆಟಿಂದ ಹೋದ್ಮೇಲೆ ಕರೆದಕ್ಕೆ ಅಂದ್ರೆ ಅದು ಕರೆದ್ರೆ ಉಪಯೋಗ ಪ್ರಯೋಜನ ಆಗೋದಿಲ್ಲ ಶೀಘ್ರದಲ್ಲಿ ಕರೆದಕ್ಕೆ ಅಂದ್ರೆ ಕರಿಬೇಕಂತ ಹೇಳಿ ನಾವು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋರ್ ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡಿ ಧನ್ಯವಾದ ಎರಡ್ ಸಾವಿರದ ಐನೂರು ಆರ್ನೂರು ತನ ಮಾರ್ಕೆಟ್ನೇ ಮಾರ್ಕೆಟ್ ಮಾರಾಟ ಆಗಿತ್ತು ಆಮೇಲೆ ಈ ವಾಸಲ್ ಇಳುವರಿ ಇದ್ರು ಮಾರಾಟ ಇತ್ತು ಈ ಸಲ ಇಳುವರಿ ಇಲ್ಲ ಆದ್ರೆ ಎರೆ ಬಾಳಾಗತ್ ಮೆಕ್ಕೆದು ಎರೆ ಆದ್ರೆ ಇಳುವ ಮಾಲ್ ಇಲ್ಲ ಎಟ್ಟೆಟ್ಟು ಮಾಲ್ ಇಲ್ಲ ಎಲ್ಲಿಗೆ ಬಂದೈತಿ ಇಪ್ಪತ್ತ ಐದ್ ನೂರ್ ಆರ್ನೂರ್ ಮಾರ ಅಂತ ರೇಟ್ ಈ ಎಲ್ಲಿ ಇತ್ತ ಹದಿನೈದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೆಂಟು ಚಿಕ್ಕಾಪಟ್ಟಿ ಚಿಕ್ಕಾಪಟ್ಟಿಗೆ ಜಲಾಳೆಗೆ ಪಾಲು ಈ ಸೀದಾ ಶೀಘ್ರದಲ್ಲಿ ಸಹರು ರಾಯಿ ರೆಡ್ಡಿ ಸಹೇಬರು ಖರೀದಿ ಕೇಂದ್ರ ಕರೆದು ಶೀಘ್ರದಲ್ಲಿ ನಮ್ಗ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಈ ಶೀಘ್ರದಲ್ಲಿ ನಮ್ಗೆ ಬೆಳೆ ಖುಷಿತ

ಹಿಂದಿನ ವರ್ಷ ಜಾಸ್ತಿ ಇಳುವರಿನೂ ಇತ್ತು ಆಮೇಲೆ ಮಾಲೂನು ಸ್ವಲ್ಪ ರೇಟನ್ನು ಇತ್ತು ಈ ವರ್ಷ ಇಳುವರಿನ ಕಮ್ಮಿ ಆಗೈತಿ ಮಾ ರೇಟ್ ಅಂತ ಪೂರ್ಣ ಡಾಲ್ಗೆ ಆಗೈತಿ ಹನ್ನೆರಡು ನೂರಲಿಂದ ಹಿಡಿದು ಹದಿನೆಂಟು